ಹಾಯ್ ಎವ್ರಿವನ್, ಇವತ್ತು ನಾನು ನಿಮ್ಮಲ್ಲಿ ಸ್ವಲ್ಪ ಕ್ವಶನ್ಸ್ನ ಇಡ್ತೀನಿ. ಆ ಕ್ವಶನ್ಸ್ಗೆ ಆನ್ಸರ್ಸ್ ಇತ್ತು ಅಂದರೆ ಹ್ಯಾಪಿ, ಇಲ್ಲ ಅಂತ ಹೇಳಿದ್ರೆ ಆ ಕ್ವಶನ್ಸ್ಗೆ ಆನ್ಸರ್ ನಮ್ಮಲ್ಲಿದೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡೋಂಥ ಪ್ರಯತ್ನ. ನೀವು ಪೇರೆಂಟ್ಸು ಅಥವಾ ಪೋಷಕರಾಗಿದ್ದೀರ ಅಂತ ಹೇಳಿದ್ರೆ, ಸೊ ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರಲ್ವಾ, ಚೆನ್ನಾಗಿ ಓದ್ತಾ ಇಲ್ಲ ಅಂತ ಹೇಳಿದ್ರೆ ಚೆನ್ನಾಗಿ ಓದಿಸೋದಕ್ಕೆ, ಅವ್ರು ಚೆನ್ನಾಗಿ ಓದೋದಕ್ಕೆ ನಮ್ಮ ಹತ್ರ ಸೊಲ್ಯೂಷನ್ಸ್ ಇದೆ, ಪರಿಹಾರ ಇದೆ. ಅದೇ ರೀತಿಯೇ ಇವತ್ತು ಅವರು ಸ್ಕೂಲು ಕಾಲೇಜುಗಳಿಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಸೊ ಮೂವ್ ಆಗ್ತಾ ಇಲ್ಲ, ಬೇಸರ ವ್ಯಕ್ತಪಡಿಸ್ತಾರೆ, ಚೆನ್ನಾಗಿ they are not moving to school and colleges ಅಂತ ಇದೆಯಾ? ಅವ್ರು ಒಳ್ಳೆ ಖುಷಿ ಖುಷಿಯಿಂದ ಸ್ಕೂಲು ಕಾಲೇಜುಗಳಿಗೆ ಹೋಗ್ಬೇಕು. ಹಂಗೆ ಯಾವ ರೀತಿ ಅದನ್ನು ತಿದ್ದಿ ತೀಡುವಂಥದ್ದು ಅನ್ನೋದಕ್ಕೆ ಸೊ ಆ ಕ್ವಶನ್ಗೆ ಆನ್ಸರ್ ಆರ್ ಸೊಲ್ಯೂಷನ್ ನಮ್ಮಲ್ಲಿ ಇದೆ. ನಿಮ್ಮ ಮಕ್ಕಳು ಎನಿ ಟೈಮ್ ಫೋನಲ್ಲೇ ಇರ್ತಾರೆ ಅಥವಾ ಪ್ರೋಗ್ರಾಮ್ಗಳು ನೋಡಿಕೊಂಡು ಯೂಟ್ಯೂಬು, ಫೇಸ್ಬುಕ್ಕು ಅದರಲ್ಲೇ ಕಾಲ ಕಳೀತಾರೆ. ಸೊ ತುಂಬ ಡೇಂಜರ್ ಅದು ಅಂತ ಅನ್ನಿಸ್ತಾ ಇದೆಯಾ? ಆ ಫೇಸ್ಬುಕ್ಕು, ಯೂಟ್ಯೂಬು ಅಥವಾ ಟ್ವಿಟ್ಟರ್ ಅಥವಾ ಏನೇ ಆಗಲಿ, ಆ ಫೋನಲ್ಲೇ ಅವ್ರು ಉದ್ಧಾರ ಆಗೋದಕ್ಕೆ ಸೊಲ್ಯೂಷನ್ನು ನಮ್ಮಲ್ಲಿದೆ. ಅವ್ರು ನೋಡೋಂಥ ಫೋನಲ್ಲೇ ಅವ್ರಿಗೆ ಬೇಕಾಗಿರೋಂಥ ಭವಿಷ್ಯನೂ ಕಟ್ಕೊಳ್ಳೋವಂಥದ್ದಕ್ಕೆ ನಮ್ಮಲ್ಲಿ ಅದಕ್ಕೆ ಆನ್ಸರ್ಸ್ ಇದೆ.